ಅಪ್ಪ, ವಿಡಿಯೋ ಮಾಡಿದ್ರೆ ಸುಮಾರು ದಿನ ಆತಲ್ಲ, ಒಂದು ಎರಡು ವಿಡಿಯೋ ಮಾಡಿಕೋನ?
ಹ್ಮ್ ಹ್ಮ್ ಅಪ್ಪು, ಎಂತ ವಿಡಿಯೋ ತಗೊಳ್ಳ ಶುರು ಮಾಡಿದ್ಯಾ?
ಹಾ, ಮಾಡಿದ್ದೆ.
ಹಾ, ಅಂಬಾಗ ಶುರು ಮಾಡುವ. ಅದಕ್ಕೆ ಎಂತ ಆಯಿತು? ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಎಂತ ಕೆಲಸ ಇಲ್ಲಪ್ಪ, ಒಂದು ಕೆಲಸ ಇಲ್ಲದಕ್ಕೊಂದು ಕೆಲಸ ಹೇಳಿದೆ. ಮಳೆಕಾಲದಲ್ಲಿ ಈ ವರ್ಷ ಕೊಳೆ ರೋಗದ ಭಯಂಕರ ನಷ್ಟ. ಅಡಕ್ಕೆಲ್ಲ ಉದುರಿ ಹೋಗ್ತಿದ್ದ, ತೆಂಗಿನಕಾಯಿ ಬೊಂಡ ಎಲ್ಲ ತಾರಾಮಾರ ಉದುರೋದು. ಅಂಬಾಗ ಇದು ಫ್ರೆಶ್ ಆಗಿ ಸಿಕ್ಕಿದ್ದಾರೆ, ದೋಸೆಗೆ ಇದಕ್ಕೆಲ್ಲ ಉಪಯೋಗ ಮಾಡಲು ಆಗುತ್ತಿತ್ತು. ಇದು ಬಾಡಿ ಉದುರೋದಿದೆ ಕೊನೆ ಕೊನೆ. ಇದರ ತೋಟಲ್ಲೇ ಬಿಟ್ಟ ತೊಳೆಯರೆ ಸಂಪೂರ್ಣ ನಷ್ಟವೇ. ಅದಕ್ಕೆ ಪಾಳೆಕೋಲಿಲ್ಲಿ ಹಾಕಿ ಸ್ವಲ್ಪ ಮಿಷನ್ ಇದ್ದು ಅದರಲ್ಲಿ ಅಷ್ಟು ಲಾಯ್ಕ್ ಆಗುತ್ತಿಲ್ಲ, ಏಕೆಂದರೆ ಹಸಿ ಬೇಗ ಬೇಗ ಬತ್ತಿಲ್ಲ ಅದರಲ್ಲಿ. ಬಾಡಿ ತಿಂದಿದೆ. ಹಿಂಗೆಲ್ಲ ಸುಲಿದರೆ ಒಂದ ಇದರಲ್ಲಿ ರಜಾ ಇದ್ದರೆ ದನಕ್ಕೆ ಹಾಕಲಕ್ಕು, ಗೋಮಾತೆಗೆ ಆಯ್ತು. ಈ ಸೊಪ್ಪು ಒಣಗಿ ಒಳ್ಳೆ ಈಟ ಆಗುತ್ತೆ, ಅದು ಇಡೀ ಬಿಟ್ಟರೆ ಬೇಗ ಒಣಗಿ ಸಿಕ್ಕುತ್ತಿಲ್ಲ. ಇದು ಇದರ ಒಳ ಒಳ್ಳೆ ಇದಿಕ್ಕೀಗ ಪಾಚದಂಗಿಕ್ಕು. ಒಂದು ವೇಳೆ ಇದರ ಒಡೆದು ಕೆರಸಿ ದನಕ್ಕೆ ಹೇಗಿತ್ತು. ಇಲ್ಲೇಳಿ ಆದರೆ ಇದರನ್ನೇ ಒಡೆದು ಬೆಸಿಲಿಗೆ ಮಡಗಿರೆ ಹೇಗಾರು ಹಾಳಾದ್ದು. ಕೆಟ್ಟು ಕೊಪ್ಪಳಕ್ಕೂ ಐವತ್ತರವತ್ತು ರೂಪಾಯಿ ಇದ್ದು. ಇದರೊಂದು ಒಡೆದು ನೋಡುವ, ಇದ ನೋಡುವ. ಇದ ನೀರು ದನಕ್ಕಾತು. ಇದ ಇದರಲ್ಲಿ ಇದ್ದಿದ ಒಂದ ಇದರ ಕೆರಸಿ ಮಡ್ಡಿಗೆ ಹಾಕಿತು. ಇಲ್ಲೆಲ್ಲಿ ಆದರೆ ಇದರ ಹಿಂಗೆ ಒಣಗಿಸಿದರೆ ವೇಸ್ಟು ಕೊಪ್ಪರ ಸಿಕ್ಕುತ್ತು. ಅದು ಹೆಂಗಾರ ಹಾಳಾದಲ್ಲ, ಅದಕ್ಕೆ ದೊಡ್ಡ ತಲೆ ಬಿಸಿ ಮಾಡಿಕೊಳ್ಳಿಲ್ಲ. ದಿನಾಗಲೂ ನಾಲ್ಕು ನಾಲ್ಕು ಐದೈದು ಬೊಂಡ ಉದ್ರಿದ್ದಕ್ಕೆ ಅಂಬಳೆ ಸೊಲದಾಯ್ತು. ಸೊಲದತ್ತು ಬೆಸಿಲಿಂಗ ಒಣಗಿಸಿತ್ತು. ಹೇಗಾರು ಕೆಟ್ಟು ಕೊಪ್ಪರ ಅದರೊಂದು ತೊಟ್ಟೆಲೆ ಹಾಕಿ ಮೂಲೆಯಲ್ಲಿ ಮಡಿಗೆರೆ ಒಂದು ಎರಡು ಮೂರು ತಿಂಗಳಿಗೆ ಒಂದರಿ ಕೊಟ್ಟರೆ ಸಾಕೋಳಿ, ಅದರಲ್ಲಿ ನಷ್ಟ ಫಲಿಲ್ಲ. ಮತ್ತೆ ಗೋಟು ಕಾಯಿ ಎಲ್ಲ ಸಿಕ್ಕಿದೆ, ಇದರಲ್ಲಿ ಎಂತ ಇಲ್ಲ. ಈಗ ಇದ ಹಿಂಗೆ ಸೊಲಿದು ಹಾಕಿದರೆ ಸೊಪ್ಪು ಒಳಗಾತು, ಇಲ್ಲದ್ರೆ ಬುಡಕ್ಕಾತು ಈಟು. ಈ ತೆಂಗಿನಕಾಯಿ ಚಿಟ್ಟಿಂಗಿಗೆ ಒಳ್ಳೆ ರೇಟ್ ಇದ್ದಿಲ್ಲ, ಇದು ಹಾಳಪ್ಪಲಿಲ್ಲ. ಹೇಳಿದ್ರೆ ತುಂಬಾ ಜಾಗ ಇದ್ದಿದ್ದ ಕೆಡಿಗೋಳೆಲ್ಲ. ದಿನನಿತ್ಯ ನಾವು ಸಣ್ಣ ಕೃಷಿಗೆ ಆಗೋನು ನಾವು ಮನೇಲೇ ಇದ್ದೋಳಿ. ಆದರೆ ಈ ತೆಂಗಿನಕಾಯಿಯ ಬರೀ ಚಿಪ್ಪಿಗೆ ಮೂರು ನಾಲ್ಕು ರೂಪಾಯಿ ಇದ್ದೀಗ ಒಂದು ಕಿಲಕ್ಕೆ. ಯಾವಾಗಲೂ ಇಕ್ಕೋಳಿ ಅಲ್ಲ. ಇದೆಲ್ಲ ಬೊಂಡವೇ ಇದೆ, ಒಡದಿಲ್ಲ. ನಾಳಂಗೆ ಮಡ್ಡಿಗಪ್ಪ ಒಡವ ಇದೆ. ಇದುದೇ ಹಾಳದ್ದು. ಇದು ಇದು ಬರೇ ಗೋಟು ಎಂತ ಇಲ್ಲ ನೋಡಿ. ಇದರ ಸೊಲ್ದರೆ ಇಲ್ಲ, ಇದು ಬರೇ ಗೋಟು ಕೊಪ್ಪಳ, ಇದರೊಳಗೆ ಎಂಥದ್ದು ಇಲ್ಲ. ಇಲ್ಲಲ್ಲಿ ಆದರದೆ ಎಲ್ಲರೂ ಮಾಡಿಕೊಳ್ಳಲ್ಲ, ಬೇಕಾರೆ ಮಾಡ್ಲಕ್ಕೋಲಿ. ಇದು ಬರೀ ಟೊಳ್ಳು. ಅಮ್ಮಗೆ ಇದೆ ಒಳ್ಳೆ, ಇದರ ಎರಡು ದಿನ ಬಿಸಿಲಿಗೆ ಹಾಕಿದ್ರೆ ಒಳ್ಳೆ ಒಂದು ಕರಟ ಆತಿದ, ಲಾಯ್ಕ ಕರಟ ಆತು. ಕರಟ ಕೆಜಿ ಕೆಳಕ್ಕೆ ಮೂವತ್ತು ರೂಪಾಯಿ ಇದ್ದು. ನಷ್ಟ ನಷ್ಟಲ್ಲಿ ಲಾಭ ಅಂತೆ. ಮನೇಲಿ ಕೂರ್ತಕ್ಕೆ ಏನಾದ್ರು ಕೈಕಾಲಲ್ಲಿ ಒಂದು ಕೆಲಸ ಬೇಕಂದ್ರೆ ಹೇಳಿದ್ರೆ ಕೆಲಸ ಇಲ್ಲದ ಅಜ್ಜಿ ಉದ್ದು ಹೊರದಲ್ಲಿ ಗಾದೆ ಇದ್ದ ಹಾಗೆ ಒಂದು ಎಕ್ಸರ್ಸೈಸು ಆತು, ಕೈಕಾಲಿಗೆ ಒಂದು ಕೆಲಸವೂ ಆತು. ಇದು ಬರೇ ಇದು ಚಿಪ್ಪಿ ಹಾಗೆ ಮಾಡಿದ್ದು ಒಂದು ಎರಡು ಮೂರು ಗೋಣಿ. ಎಲ್ಲರೂ ಮಾಡಕ್ಕೊಳ್ಳಿ ಅಲ್ಲ, ಅಂತೆ ಮನೇಲಿ ಕೂದು ಮೊಬೈಲ್ ನೋಡಿಕೊಂಡು ಟಿವಿ ನೋಡಿಕೊಂಡು ಕೂತಕ್ಕೆ ಒಂದು ಕೆಲಸ ಮಾಡ್ಲಕ್ಕೋಲಿ ಅದು ಅದೇ ಸೋಲಿತಾರೆ. ಮಗ ವಿಷಯ ಅಂತಾರೆ ಹೇಳಿದರೆ, ಕೃಷಿ ಜೀವನದಲ್ಲಿ ಒಳ್ಳೆ ಕಷ್ಟ ಇದ್ದು ಒಳ್ಳೆ ಸುಖ ಇದ್ದು ಒಳ್ಳೆ ಬಚ್ಚುತ್ತು. ಇದು ಎಂತಕ್ಕೆ ಹೇಳಿದೆ ಹೇಳಿದರೆ, ಈಗ ಗೌರ್ಮೆಂಟ್ಗೂ ಸೌಕಾರಿ ಸರ್ಕಾರಿ ನೌಕರರಂಗೆ ತಿಂಗಳು ತಿಂಗಳು ಒಳ್ಳೆ ಪೈಸೆ ಬಕ್ಕು ಅಥವಾ ವ್ಯಾಪಾರದಲ್ಲಿ ಇದ್ದಂಗೆ ದಿನಾಗಲೂ ತುಂಬಾ ಬಕ್ಕೋಳಿ ಅಲ್ಲ, ಬಾರ ಅಳಿಯಲ್ಲ. ಅಮ್ಮಗ ಒಂದೊಂದು ದಿನ ಮತ್ತೆ ಒಂದೊಂದು ಕೆಲಸ ಬೇಕಂದ್ರೆ ಇನ್ನೆಲ್ಲ ಲೆಕ್ಕಾಚಾರ ಹಿಂಗೆ ಯಾರು ಕೊಡ್ಲೇ ಇಲ್ಲ. ಒಂದು ಮನಸ್ಸು ಸಮಾಧಾನಕ್ಕಿಲ್ಲ. ಮೂರು ರೂಪಾಯಿ ಹಂಗೆ ಒಂದು ನಾಲ್ಕು ತೆಂಗಿನಕಾಯಿ ಗೋಟು ಅಷ್ಟೇ ವೇಸ್ಟ್ ಕರಟ, ಮತ್ತೆ ಇಷ್ಟು ಬೊಂಡ ಬನ್ನಗಾಯಿ ಬಿದ್ದು ಹಾಳಾದದು. ಇದರಲ್ಲಿ ಒಂದು ಎರಡು ಮೂರು ಕಿಲೋ ಹಿಂಡಿಯ ಪೈಸೆ ಸಿಕ್ಕು. ಮೂರು ಕಿಲೋ ಹಿಂಡಿ ಕೊಟ್ಟಷ್ಟು ಸತ್ತು ಇಕ್ಕಿದರಲ್ಲಿ. ಮೂರು ಕಿಲೋ ಹೇಳಿದರೆ ನಲ್ವತ್ತು ರೂಪಾಯಿ ಹಿಂಡಿಗೆ ನೂರ ಇಪ್ಪತ್ತು ರೂಪಾಯಿ ಆಯ್ತು. ಹೇಗೆ ನೂರ ಇಪ್ಪತ್ತು ಇದರದ್ದೊಂದು ನೂರ ಐವತ್ತು ರೂಪಾಯಿ ಆಯಿತು. ಮತ್ತೆ ಈ ಕರಟ ಇದ್ದಾನೆ, ಒಂದು ಕರಟಕ್ಕೆ ಸಾಧಾರಣ ಮೂರು ರೂಪಾಯಿ ಹಂಗಾದ್ರೆ ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾಲ್ಕು ಹದಿನೈದು ಕರಟ ಇದ್ದು ಹದಿನೈದಕ್ಕೆ ನಲ್ವತ್ತೈದು ರೂಪಾಯಿ ಆಯಿತು. ನೂರ ಇಪ್ಪತ್ತು ನೂರ ಮೂವತ್ತು ನಲ್ವತ್ತು ನೂರ ಎಪ್ಪತ್ತು ನೂರ ಎಪ್ಪತ್ತೈದು ರೂಪಾಯಿ ಆಯ್ತು ಹೇಳಿ ಲೆಕ್ಕ ಹಾಕಲಕ್ಕ. ಈಗ ಈ ಕೊಪ್ಪರವ ದನಕ್ಕೆ ಹಾಕಿದ್ರೆ ದನಕ್ಕೆ ಒಳ್ಳೆ ತಿಂಬಳ ಖುಷಿಯಕ್ಕೂ ಇದ ಕಾಯಿ ನೀರು ಗುಲ್ಕೂಸಿದ್ದರಲ್ಲಿ ಇದರ ಕೆಟ್ಟು ಕೊಪ್ಪರ ಮಾಡಿದರೆ ಒಂದು ಕಿಲಕ್ಕೆ ಅರವತ್ತು ರೂಪಾಯಿ ಸಿಕ್ಕು, ಒಂದು ಒಂದೂವರೆ ಕಿಲೋ ಸಿಕ್ಕು ಇದರಲ್ಲಿ. ಅದರ ಮಗ ಬೆಸಿಲಿಂಗ ಮಡಗಿತ್ತು ಅಂದ್ರೆ ಮಳೆ ಹನಕಿತ್ತು, ಅದು ಕಪ್ಪಾತು ಕೆಂಪಾತು ವಾಸನೆ ಬಂತೊಳಿಲ್ಲ. ಒಣಗಿ ಅಪ್ಪಗೆ ಹಿಂಗೆ ಕೆರಸಿತ್ತು, ಒಂದು ತೊಟ್ಟೆಗೆ ಹಾಕಿ ಮಡಗಿತ್ತು. ಅದರ ಕೊಡ್ಲೇಬೇಕಾಗಿ ಪೇಟೆಗೆ ಹೋಗಲ್ಲ. ಕೋಪ ಕೊಂಡದ್ರೆ ಅದಕ್ಕೆ ರೇಟ್ ಇದ್ದೇಳಿ ಕರಿ ಕರಿ ವಾಸನೆ ಬಂದರೆ ಬೇಕು. ಈಗಿನ ಕಾಲದ ಅವಸ್ಥೆ ಹಾಗೆ. ಅಂಬಾಗ ಹಿಂದೆರಡು ದಿನ ಒಂದು ಎಂತ ಕೆಲಸ ಇಲ್ಲ ಒಂದು ಇಷ್ಟು ಕೆಲಸ ಮಾಡಿದರೆ ಅಷ್ಟು ಒಳಗತ್ತೋಳಿ ಒಂದು ಲೆಕ್ಕಾಚಾರ ಲೆಕ್ಕ. ಕೃಷಿದೆಲ್ಲ ಲೆಕ್ಕಾಚಾರ ಇಪ್ಪದು, ಲೆಕ್ಕಾಚಾರಲ್ಲಿ ಆಸೆ ಮಾಡ್ತೋಳಿ ಅಲ್ಲ, ಒಂದು ಮನಸ್ಸು ಸಮಾಧಾನಕ್ಕೆ. ಅಮ್ಮಗ ತೋಟದಲ್ಲಿ ಬಿದ್ದ ಬದನೆಕಾಯಿ ತೆಂಗಿನಕಾಯಿ ಹಾಳು ಮಾಡಿಕೊಳ್ಳಿಲ್ಲ, ಅದರ ಒಂದು ಸೊರದತ್ತು ದನಕ್ಕೆ ಹಾಕಿತ್ತು. ದನ ಇಲ್ಲಲ್ಲಿ ಆದರೆ ಹಿಂಗಿತ್ತರ ಒಳ್ಳೆ ಬೆಸಿಲಿಗೆ ಒಣಗಿ ಒಣಗಿಸಿತ್ತು. ಎಳಕಪ್ಪ ಎಳಕಿತ್ತು, ಒಂದು ತೊಟ್ಟೆಗೆ ಹಾಕಿ ಮಡಗಿತ್ತು. ಹೆಂಗಾರು ಕೆಸಂಟದ ಅರ್ಧ ಅರೆಪ್ಪಜ್ಜಿ ಒಣಗಿರೋ ಸಾಕು, ಇಡೀ ಒಣಗಿರೋ ಸಾಕು. ಅದು ಎಂತಕ್ಕೂ ಎಣ್ಣೆ ಮಾಡಲು ಹೋಗ್ತತ್ತೆ, ನಮ್ಮ ಕೈಯಿಂದ ಹೋಗ್ತಾನೆ.
ಹಾಗೆಲ್ಲ ಒಂದು ವ್ಯವಸ್ಥೆ ಕೃಷಿಲಿ. ಕಷ್ಟ ಇದ್ದರೆ ಸುಖ ಇದ್ದು ಒಂದು ವಿಷಯ ಹೇಳಿದ್ದದು. ಈಗ ಈ ಕರಟಕ್ಕೊಳ್ಳೆ ರೇಟ್ ಇದ್ದಾಗಲ್ಲ ನಾವು ಇಡಿಗಾರೆ ಎಡಿಗಾದವು ರಜೆ ಹೆರ್ಕಿ ಬಡಿ ತೋಟಕ್ಕೆ ಹೋಗುವ ಕಾಲಿಂಗ ಕಂತು ತಕ್ಕ ಆತು. ಮತ್ತೆ ಅದು ಬೇಗ ಕುಂಬಾಗಿ ಮತ್ತು ಮಣ್ಣಿಗೆ ಸಿಕ್ಕ ಹೊತ್ತಿಸಿದರೆ ನಷ್ಟ. ಕಾಮ ಹರೇ ರಾಮ.